ಸಾಮಾನ್ಯವಾಗಿ ನಮ್ಮ ಸನಾತನ ಪರಂಪರೆಯಲ್ಲಿ ಪ್ರತಿಯೊಂದು ಹಬ್ಬಗಳಿಗೂ ವಿಶೇಷವಾದಂಥ ಒಂದು ಹಿನ್ನೆಲೆ ಇದೆ. ಈ ಆಷಾಢ ಅಮಾವಾಸ್ಯೆ ಎಂದು ಈ ಹಬ್ಬವನ್ನು ಅನೇಕ ಕಡೆ ಬೇರೆ ಬೇರೆ ರೀತಿಯಲ್ಲಿ ಆಚರಣೆಯನ್ನು ಮಾಡ್ತಾರೆ. ಕೆಲವರು ಈ ಆಷಾಢ ಅಮಾವಾಸ್ಯೆಯನ್ನು ಅಳಿಯನ ಅಮಾವಾಸ್ಯೆ ಅಂತ ಆಚರಣೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಭೀಮನ ಅಮಾವಾಸ್ಯೆ ಎನ್ನುವ ಹೆಸರಿನಿಂದ ಆಚರಣೆಯನ್ನು ಮಾಡ್ತಾರೆ. ಕೆಲವು ಕಡೆ ದೀಪಸ್ತಂಭ ವ್ರತ ಅಥವಾ ಪತಿ ಸಂಜೀವಿನಿ ವ್ರತ ಎನ್ನುವ ಹೆಸರಿನಿಂದ ಆಚರಣೆಯನ್ನು ಮಾಡ್ತಾರೆ. ನಾವು ಇವತ್ತಿನ ವಿಡಿಯೋದಲ್ಲಿ ಈ ಪತಿ ಸಂಜೀವಿನಿ ವ್ರತ ಅಥವಾ ದೀಪಸ್ತಂಭ ವ್ರತದ ಹಿನ್ನೆಲೆಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಶೌನಕಾದಿ ಮಹಾಮುನಿಗಳು ಸೂತ ಪುರಾಣಿಕರನ್ನು ಪ್ರಶ್ನೆ ಮಾಡ್ತಾರೆ. ಸ್ತ್ರೀಯರಿಗೆ ಮಂಗಳವನ್ನು ಉಂಟು ಮಾಡುವಂಥ, ಸೌಭಾಗ್ಯವನ್ನು ನೀಡುವಂಥ ಹಾಗೆ ಉತ್ತಮವಾದ ಯಾವುದಾದರೂ ವ್ರತವಿದ್ದರೆ ಹೇಳಬೇಕೆಂದು ಕೇಳಿಕೊಳ್ತಾರೆ. ಆಗ ಸೂತ ಪುರಾಣಿಕರು ಆಷಾಢ ಅಮಾವಾಸ್ಯೆ ಎಂದು ಸ್ತ್ರೀಯರು ಪತಿ ಸಂಜೀವಿನಿ ವ್ರತ ಅಥವಾ ದೀಪಸ್ತಂಭ ವ್ರತವನ್ನು ಆಚರಿಸಿದ್ದೇ ಆದಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ, ಆಯುಷ್ಯ ಹಾಗೆ ಸೌಭಾಗ್ಯ ಪ್ರಾಪ್ತಿಯಾಗ್ತದೆ ಎನ್ನುವಂಥ ವಿಷಯವನ್ನು ಹೇಳ್ತಾರೆ. ಹಾಗೆಯೇ ಈ ವ್ರತದ ಆಚರಣೆಯ ಬಗ್ಗೆ ಮಾಹಿತಿಯನ್ನು ಕೂಡ ಸೂತ ಪುರಾಣಿಕರು ಹೇಳ್ತಾರೆ. ಆಷಾಢ ಅಮಾವಾಸ್ಯೆ ಎಂದು ಸ್ತ್ರೀಯರು ಮಂಗಳ ಸ್ನಾನವನ್ನು ಮಾಡಿ ಧ್ಯಾ ಧಾನ್ಯದ ಮೇಲೆ ದೀಪವನ್ನಿಟ್ಟು ಅಲ್ಲಿ ಉಮಾಮಹೇಶ್ವರನನ್ನು ಆವಾಹಿಸಿ ಪೂಜೆಯನ್ನು ಮಾಡಬೇಕು. ಅಲ್ಲದೆ ಈ ವ್ರತವನ್ನು ಒಂಬತ್ತು ವರ್ಷಗಳ ಕಾಲ ಆಚರಣೆ ಮಾಡಿ ಉದ್ಯಾಪನೆಯನ್ನು ಮಾಡಬೇಕು ಎನ್ನುವಂಥ ಮಾಹಿತಿಯನ್ನು ಕೂಡ ಸೂತ ಪುರಾಣಿಕರು ಹೇಳ್ತಾರೆ. ಆಗ ಶೌನಕಾದಿ ಮಹಾಮುನಿಗಳಲ್ಲಿ ಸಂಶಯ ಉಂಟಾಗಬಾರದು ಎನ್ನುವಂಥ ಒಂದು ಆಲೋಚನೆಯಿಂದ ಸೂತ ಪುರಾಣಿಕರು ಈ ದೀಪಸ್ತಂಭ ವ್ರತದ ಕಥೆಯನ್ನು ಅವರಿಗೆ ಹೇಳ್ತಾರೆ. ಆ ಕಥೆಯನ್ನು ನಾವು ಇವತ್ತು ಇಲ್ಲಿ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಬಹಳ ಹಿಂದೆ ಸೌರಾಷ್ಟ್ರ ದೇಶದಲ್ಲಿ ಒಬ್ಬ ರಾಜನಿದ್ದ. ಸಾಧ್ವಿಯಾದಂಥ ಹೆಂಡತಿ ಹಾಗೆ ಸಕಲ ವಿದ್ಯಾ ಪಾರಂಗತನಾದ ಮಗನೊಂದಿಗೆ ಆತ ಧರ್ಮವಂತನಾಗಿ ರಾಜ್ಯವನ್ನು ಪರಿಪಾಲಿಸ್ತಾ ಇದ್ದ. ಹೀಗಿರುವಾಗ ಮಗನಿಗೆ ಮದುವೆಯ ವಯಸ್ಸು ಸಮೀಪಿಸ್ತದೆ. ಆದರೆ ವಿಧಿಲಿಖಿತದಂತೆ ಆತ ಮರಣವನ್ನು ಹೊಂದುತ್ತಾನೆ. ಮಗನ ವಿವಾಹವನ್ನು ನೋಡಬೇಕಾದಂಥ ತಾವು ಮಗನ ಮರಣವನ್ನು ನೋಡಿದೆವು ಎನ್ನುವಂಥ ಒಂದು ವಿಷಾದದಲ್ಲಿ ಮುಳುಗಿದಂಥ ಆ ತಂದೆ ತಾಯಿಗಳು ಮಗನ ಮೃತ ಶರೀರಕ್ಕಾದರೂ ಮದುವೆಯನ್ನು ಮಾಡಿ ನೋಡಬೇಕೆನ್ನುವಂಥ ಇಚ್ಛೆಯನ್ನು ಹೊಂದುತ್ತಾರೆ. ಆಗ ರಾಜ ತನ್ನ ಮೃತ ಮಗನನ್ನು ಯಾರು ವಿವಾಹವಾಗ್ತಾರೋ ಅವರಿಗೆ ಬಹಳಷ್ಟು ಪ್ರಮಾಣದ ದ್ರವ್ಯವನ್ನು ನೀಡಲಾಗ್ತದೆ ಎನ್ನುವಂಥ ಡಂಗುರವನ್ನು ಸಾರಿಸ್ತಾನೆ. ಈ ಡಂಗುರ ರಾಜ್ಯದಲ್ಲೆಲ್ಲ ಎಲ್ಲರಿಂದಲೂ ಕೇಳಲ್ಪಡ್ತದೆ. ಆದರೆ ಯಾರೂ ಮೃತ ಯುವಕನಿಗೆ ಮಕ್ಕಳನ್ನು ಕೊಡಲಿಕ್ಕೆ ಮುಂದೆ ಬರೋದಿಲ್ಲ. ಅದೇ ರಾಜ್ಯದಲ್ಲಿ ಒಬ್ಬ ಧರ್ಮವಂತನಾದಂತಹ ಬ್ರಾಹ್ಮಣನಿಗೆ ಉತ್ತಮವಾದಂತಹ ಹೆಂಡತಿ ಹಾಗೆ ಅನೇಕ ಮಕ್ಕಳನ್ನು ಹೊಂದಿರತಕ್ಕಂಥವನಾಗಿರ್ತಾನೆ. ಅವನಲ್ಲಿ ತುಂಬ ಬಡತನವಿರೋದ್ರಿಂದ ಆತ ತನ್ನ ಮಕ್ಕಳಿಗೆ ಊಟವನ್ನು ನೀಡಲಿಕ್ಕೆ ಕೂಡ ಶಕ್ತನಾಗಿರೋದಿಲ್ಲ. ಈ ಡಂಗುರದ ವಿಷಯವನ್ನು ಆಲಿಸಿದಂಥ ಆ ಬ್ರಾಹ್ಮಣ ತನ್ನ ಐವರು ಹೆಣ್ಣು ಮಕ್ಕಳಲ್ಲಿ ಒಬ್ಬಳನ್ನು ಆ ಮೃತ ಯುವಕನಿಗೆ ಕೊಟ್ಟು ಮದುವೆ ಮಾಡಬಹುದು ಎನ್ನುವಂಥ ಆಲೋಚನೆಯನ್ನು ಮಾಡ್ತಾನೆ. ಹಾಗೆ ತನ್ನ ವಿಚಾರವನ್ನು ತನ್ನ ಮಡದಿಯ ಬಳಿ ಹೇಳ್ತಾನೆ. ಅವಳು ಮೊದಲಿಗೆ ಇದನ್ನು ಒಪ್ಪಿಕೊಳ್ಳೋದಿಲ್ಲ. ಸಹಜ, ಯಾರೂ ತಮ್ಮ ಮಕ್ಕಳನ್ನು ಮೃತ ವ್ಯಕ್ತಿಯ ಜೊತೆ ವಿವಾಹ ಮಾಡಲಿಕ್ಕೆ ಒಪ್ಪಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಪತಿಯ ಮಾತಿಗೆ ಎದುರು ಹೇಳದ ಕಾಲವದು. ಹಾಗಾಗಿ ಆ ಸಾಧ್ವಿ ತನ್ನ ಗಂಡನ ಇಚ್ಛೆಗೆ ತನ್ನ ಒಪ್ಪಿಗೆಯನ್ನು ಸೂಚಿಸ್ತಾಳೆ. ರಾಜನ ಬಳಿ ಹೋಗಿ ಆ ಬ್ರಾಹ್ಮಣ ತನ್ನ ಒಪ್ಪಿಗೆಯನ್ನು ಕೂಡ ಸೂಚಿಸ್ತಾನೆ. ಹೀಗೆ ಆ ಮೃತ ಯುವಕನ ಜೊತೆಯಲ್ಲಿ ಈ ಹುಡುಗಿಯ ವಿವಾಹವಾಗ್ತದೆ. ನಂತರದಲ್ಲಿ ಆ ಶವವನ್ನು ಸ್ಮಶಾನಕ್ಕೆ ಒಯ್ದು ಅಲ್ಲಿ ಚಿತೆಯನ್ನು ನಿರ್ಮಿಸಿ ಈ ಹುಡುಗಿಯ ಹತ್ತಿರ ಅಗ್ನಿಸ್ಪರ್ಶ ಮಾಡುವಂತೆ ಹೇಳ್ತಾರೆ. ಪತಿಭಕ್ತ ಪರಾಯಣೆ ಅಲ್ಲದೆ ಪರಮೇಶ್ವರನಲ್ಲಿ ಅಚಲವಾದಂಥ ನಂಬಿಕೆಯನ್ನು ಹೊಂದಿದಂಥ ಈ ಹುಡುಗಿ ಹಿರಿಯರ ಮಾತನ್ನು ಒಪ್ಪಿಕೊಳ್ಳುತ್ತಾ ತನ್ನ ಗಂಡನ ಚಿತೆಗೆ ಅಗ್ನಿಸ್ಪರ್ಶವನ್ನು ಮಾಡ್ತಾಳೆ. ಪರಮೇಶ್ವರನ ಧ್ಯಾನವನ್ನು ಮಾಡ್ತಾ ಅಗ್ನಿಸ್ಪರ್ಶವನ್ನು ಮಾಡಿದ ಕಾರಣದಿಂದ ಆ ಪರಮೇಶ್ವರ ಸಂಪ್ರೀತನಾಗಿ ಅಗಾಧವಾದಂಥ ಮಳೆಯನ್ನು ಸುರಿಸಲಿಕ್ಕೆ ಪ್ರಾರಂಭಿಸ್ತಾನೆ. ಆಗ ಅಗ್ನಿ ಶಾಂತವಾಗ್ತದೆ. ಬಹಳಷ್ಟು ಪ್ರಮಾಣದ ಮಳೆಯಿಂದಾಗಿ ಎಲ್ಲರೂ ತಮ್ಮ ತಮ್ಮ ಮನೆಗಳಿಗೆ ತೆರಳಿ ಬಿಡ್ತಾರೆ. ಅಂದು ಅಮಾವಾಸ್ಯೆಯಾಗಿರೋದ್ರಿಂದ ಅಂಧಕಾರ ಬೇರೆ. ಹೆಚ್ಚಿನ ಮಳೆ ಮತ್ತು ಅಂಧಕಾರದಲ್ಲಿ ಈ ಹುಡುಗಿ ತನ್ನ ಮೃತ ಪತಿಯೊಂದಿಗೆ ಒಬ್ಬಳೇ ಅರಣ್ಯದಲ್ಲಿ ಇರ್ತಾಳೆ. ರಾತ್ರಿ ಇಡೀ ತನ್ನ ಪತಿಯನ್ನು ಮತ್ತು ತನ್ನನ್ನು ಕಾಪಾಡುವಂತೆ ಪರಮೇಶ್ವರನಲ್ಲಿ ಮೊರೆ ಹೋಗ್ತಾಳೆ. ಈ ಹೊತ್ತಿನಲ್ಲಿ ಎಷ್ಟೋ ಕಷ್ಟಗಳನ್ನು ಪರಿಹಾರ ಮಾಡಿದಂಥ ಭಗವಂತನ ಪರಮೇಶ್ವರನ ಧ್ಯಾನವನ್ನು ಮಾಡ್ತಾ ಅಳ್ತಾ ಇರ್ತಾಳೆ. ಅವಳ ಈ ಅಳು ಬೇಡಿಕೆ ಆ ಪರಮೇಶ್ವರನಿಗೆ ತಲುಪ್ತದೆ. ಆತ ಪಾರ್ವತಿಯೊಂದಿಗೆ ಆ ಅಡವಿಯನ್ನು ಪ್ರವೇಶ ಮಾಡ್ತಾನೆ. ಹಾಗೆಯೇ ಪ್ರತ್ಯಕ್ಷನಾಗಿ ಆ ಹುಡುಗಿಯ ಬಳಿ ಹೇಳ್ತಾನೆ, ನೀನು ಈ ಅಮಾವಾಸ್ಯೆ ಈ ರಾತ್ರಿ ದೀಪಸ್ತಂಭ ವ್ರತವನ್ನು ಮಾಡಿದ್ದೇ ಆದಲ್ಲಿ ನಿನ್ನ ಗಂಡ ಪುನಃ ಜೀವಂತವಾಗಿ ನಿನಗೆ ಸಿಗ್ತಾನೆ ಅನ್ನುವಂಥ ವಿಷಯವನ್ನು ಹೇಳ್ತಾನೆ. ಅಲ್ಲದೆ ಈ ವ್ರತವನ್ನು ಮಾಡುವ ಬಗೆಯನ್ನು ಕೂಡ ಆ ಪರಮೇಶ್ವರ ಅವಳಿಗೆ ಹೇಳ್ತಾನೆ. ಅಂತೆಯೇ ಆ ಅಂಧಕಾರದಲ್ಲಿ ಒಬ್ಬಳೇ ಹುಡುಗಿ ಆ ಮೃತ ಪತಿಯ ಜೊತೆಯಲ್ಲಿ ಈ ದೀಪಸ್ತಂಭ ವ್ರತವನ್ನು ಮಾಡ್ತಾಳೆ. ಅವಳು ಮಾಡಿದ ಬಗೆ ಹೇಗಿತ್ತು ಎಂದರೆ, ಮಣ್ಣಿನಿಂದ ದೀಪಸ್ತಂಭವನ್ನು ಮಾಡಿದ್ಲು. ಆಮೇಲೆ ಆಲದ ಹಾಲನ್ನು ಎಣ್ಣೆಯಾಗಿ ಮಾಡ್ತಾಳೆ. ಆಲದ ನಾರಿನಿಂದ ಬತ್ತಿಯನ್ನು ಮಾಡ್ತಾಳೆ. ಚಿಗುರು ಗರಿಕೆಗಳನ್ನು ಹೂವಾಗಿ ಅರ್ಪಿಸ್ತಾಳೆ. ಇನ್ನು ಆಲದ ಹಣ್ಣನ್ನೇ ಅಡಿಕೆಯಾಗಿ ಕಲ್ಪನೆ ಮಾಡಿಕೊಂಡು ಶಿವನಿಗೆ ಅರ್ಪಣೆಯನ್ನು ಮಾಡ್ತಾಳೆ. ಮಣ್ಣಿನ ಉಂಡೆಗಳನ್ನೇ ಕಡುಬು ಎನ್ನುವಂಥ ಒಂದು ಕಲ್ಪನೆಯನ್ನು ಮಾಡಿ ಆ ಪರಮೇಶ್ವರನಿಗೆ ನೈವೇದ್ಯವನ್ನು ಕೂಡ ಮಾಡ್ತಾಳೆ. ಹೀಗೆ ಭಕ್ತಿಯಿಂದ ಮನಸ್ಸಿನಲ್ಲಿಯೇ ಧೂಪ, ದೀಪ, ನೈವೇದ್ಯ, ಮಂಗಳಾರತಿ, ತಾಂಬೂಲ, ದಕ್ಷಿಣೆ ಇವೆಲ್ಲವನ್ನು ಕಲ್ಪಿಸಿ ಏಕೋಭಾವದಿಂದ ದೃಢ ಸಂಕಲ್ಪದಿಂದ ಉಮಾಮಹೇಶ್ವರನನ್ನು ಉಪಾಸನೆಯನ್ನು ಮಾಡ್ತಾಳೆ. ಹೀಗೆ ಅವಳ ವ್ರತ ಸಂಪನ್ನವಾಗುವಂಥ ಸಂದರ್ಭದಲ್ಲಿ ನಿದ್ರೆಯಿಂದ ಏಳುವಂತೆ ಅವಳ ಪತಿ ಎಚ್ಚರವನ್ನು ಹೊಂದುತ್ತಾನೆ. ಸ್ಮಶಾನವೇ ಅರಮನೆ ಸದೃಶವಾಗ್ತದೆ. ನಂತರದಲ್ಲಿ ಅವಳು ಬೆಳಗಾಗುತ್ತಲೇ ಅಲ್ಲಿಯೇ ಇರುವಂಥ ವಿಷಯವನ್ನು ರಾಜಭಟರು ಹೋಗಿ ರಾಜನಿಗೆ ವಿಷಯವನ್ನು ತಿಳಿಸ್ತಾರೆ. ಆಗ ಅಲ್ಲಿಗೆ ಬಂದಂಥ ರಾಜ ತನ್ನ ಸೊಸೆಯಿಂದ ಅವಳ ಈ ವ್ರತದ ಮಹಿಮೆಯನ್ನು ಕೇಳಿಸಿಕೊಳ್ತಾನೆ. ನಂತರದಲ್ಲಿ ಅತ್ಯಂತ ಆನಂದದಿಂದ ತನ್ನ ಮಗ ಸೊಸೆಯನ್ನು ಅರಮನೆಗೆ ಕರೆದುಕೊಂಡು ಹೋಗ್ತಾನೆ. ಹಾಗೆ ಅಲ್ಲಿರುವಂಥ ಬಡಬಗ್ಗರಿಗೆ ಅನ್ನ, ಆಹಾರ, ವಸ್ತ್ರಾದಿಗಳನ್ನು ದಾನ ಮಾಡ್ತಾನೆ. ಹೀಗೆ ಆ ದಂಪತಿಗಳು ಸಕಲ ಸೌಭಾಗ್ಯವನ್ನು ಹೊಂದುವಂಥ ಕಥೆಯೇ ಈ ಜ್ಯೋತಿಸ್ತಂಭ ಅಥವಾ ದೀಪಸ್ತಂಭ ವ್ರತದ ಕಥೆ. ಹೀಗೆ ಇಲ್ಲಿ ಸೂತ ಪುರಾಣಿಕರು ಹೇಳಿದಂಥ ಈ ಕಥೆ ಅತ್ಯಂತ ವಿಶೇಷವಾದಂಥ ಒಂದು ವ್ರತದ ಕಥೆಯಾಗಿದೆ. ಸ್ತ್ರೀಯರು ಸೌಭಾಗ್ಯವನ್ನು, ಸಕಲ ಸಮೃದ್ಧಿಯನ್ನು ಬಯಸುವುದಾದರೆ ಈ ವ್ರತವನ್ನು ಮಾಡಬೇಕು ಎನ್ನುವುದನ್ನು ಸೂತ ಪುರಾಣಿಕರು ಪ್ರಾರಂಭದಲ್ಲಿಯೇ ಹೇಳಿದ್ದಾರೆ. ನಾವೆಲ್ಲರೂ ಕೂಡ ಆ ಪಾರ್ವತಿ ಪರಮೇಶ್ವರರನ್ನು ಸ್ಮರಣೆ ಮಾಡ್ತಾ ಈ ದೀಪಸ್ತಂಭ ವ್ರತದ ಕಥೆಯನ್ನು ಕೇಳಿ ಆ ಪಾರ್ವತಿ ಪರಮೇಶ್ವರರ ಕೃಪೆಗೆ ಪಾತ್ರರಾಗೋಣ. ಹಾಗೆಯೇ ಈ ಆಷಾಢ ಅಮಾವಾಸ್ಯೆ ಎಲ್ಲರಿಗೂ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ. ಜೈ ಶ್ರೀರಾಮ್.